ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಉಳುವ ಯೋಗಿಯ ನೋಡಿಲ್ಲಿ ಮೂವತ್ತೇಳನೇ ಭಾಗ ಕನ್ನಡಪ್ರಭದಲ್ಲಿ ಬಿತ್ತರಗೊಂಡಿದೆ. ದಿನಕ್ಕೊಬ್ಬೊಬ್ಬರು ಪ್ರಗತಿಪರ ರೈತರ ಕುರಿತಾಗಿ ಕೊಡ್ತಾ ಇದ್ದಾರೆ. ಅಡಿಕೆ, ಬಾಳೆ, ತೆಂಗು ಮಿಶ್ರ ಬೆಳೆಯ ರಂಗು, ಚಿಕ್ಕಕೊಪ್ಪಲು ಮಾದರಿ ರೈತ ಸಿ ಎಚ್ ಸ್ವಾಮಿ ಸಾಧನೆ. ಮೂರುವರೆ ಎಕರೆ ತೋಟದಲ್ಲಿ ವಾರ್ಷಿಕ ಹತ್ತು ಲಕ್ಷ ಆದಾಯ. ಬೇಸಾಯ ನೀ ಸಾಯ ಎಂಬುದು ಹಳೆಯ ಮಾತು. ಈಗ ಕಾಲ ಬದಲಾಗಿದೆ. ಕೃಷಿ ಪದ್ಧತಿಯನ್ನು ಬದಲಾಯಿಸಿಕೊಂಡು ಕಷ್ಟಪಟ್ಟು ದುಡಿದರೆ ಕೈತುಂಬ ಹಣ ಸಂಪಾದಿಸಬಹುದು. ಮುಖ್ಯವಾಗಿ ಆರೋಗ್ಯ, ನೆಮ್ಮದಿಯ ಜೀವನ ಕೃಷಿಯಿಂದ ಸಾಧ್ಯ ಎಂಬ ಸತ್ಯವನ್ನು ಕಂಡುಕೊಂಡಿದ್ದೇನೆ. ಸಿ ಎಚ್ ಸ್ವಾಮಿ ಇವರು ಪ್ರಗತಿಪರ ರೈತರು, ಅವರು ಹೇಳಿರುವಂಥದ್ದು. ಇವತ್ತು ಇವರ ಕುರಿತಾಗಿ ಕೂಡ ತಿಳ್ಕೊಳ್ಳೋಣ. ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆ ಹೋಬಳಿ ಚಿಕ್ಕಕೊಪ್ಪಲು ಗ್ರಾಮದ ದಿವಂಗತ ಪೂಜಾರಿ ಹುಚ್ಚೇಗೌಡರ ಪುತ್ರ ಸಿ ಎಚ್ ಸ್ವಾಮಿ ಅವರು ಸಮಗ್ರ ನೈಸರ್ಗಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಮೂರುವರೆ ಎಕರೆ ತೋಟದಲ್ಲಿ ಕೈತುಂಬ ಹಣ ಗಳಿಸ್ತಿದ್ದಾರೆ. ತೆಂಗು, ಅಡಕೆ, ಬಾಳೆ, ವೀಳ್ಯದೆಲೆ, ಜಾಯಿಕಾಯಿ, ಲವಂಗ, ಏಲಕ್ಕಿ, ಕಾಫಿ, ಕಾಳುಮೆಣಸು, ಕೊಕ್ಕೋ, ಚಕ್ಕೆ ಇತ್ಯಾದಿ ಮಿಶ್ರ ಬೆಳೆಯಿಂದ ವಾರ್ಷಿಕ ಹತ್ತು ಲಕ್ಷ ನಿವ್ವಳ ಲಾಭ ಸಿಗುತ್ತಿದೆ. ಸ್ವಾಮಿಯವರು ಕೆ ಎಂ ಎಫ್ನಲ್ಲಿ ನೌಕರರಾಗಿ ನಿವೃತ್ತಿ ನಂತರ ಹುಟ್ಟೂರು ಚಿಕ್ಕಕೊಪ್ಪಲ್ನಲ್ಲಿಯೇ ನೆಲೆಸಿದ್ದಾರೆ. ಪಿತ್ರಾರ್ಜಿತವಾಗಿ ಬಂದ ಮೂರುವರೆ ಎಕರೆ ತೆಂಗಿನ ತೋಟವನ್ನು ನೈಸರ್ಗಿಕ ಕೃಷಿ ಪದ್ಧತಿಯಿಂದ ಮಣ್ಣನ್ನು ಫಲವತ್ತಗೊಳಿಸಿ ಮಿಶ್ರ ಬೆಳೆ ಬೆಳೆದಿದ್ದಾರೆ. ಕೃಷಿ ಕೂಲಿ ಕಾರ್ಮಿಕರನ್ನು ಅವಲಂಬಿಸದೆ ತಾವೊಬ್ಬರೇ ಸರಳ ವಿಧಾನಗಳಿಂದ ನಿರ್ವಹಿಸುತ್ತಿದ್ದಾರೆ. ಇವರ ಪ್ರಧಾನ ಬೆಳೆಗಳು ತೆಂಗು ಮತ್ತು ಅಡಿಕೆ. ಎಳನೀರು, ತೆಂಗಿನಕಾಯಿ ಮಾರಾಟ ಮಾಡುವ ಬದಲು ಕೊಬ್ಬರಿ ಮಾಡಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾರೆ. ಈ ಬಾರಿ ಕೊಬ್ಬರಿಗೆ ಬಂಪರ್ ಲಾಭ ಸಿಕ್ಕಿದೆ. ಅಡಿಕೆಯನ್ನು ಸುಲಿದು ಒಣಗಿಸಿ ಗೋಟವನ್ನು ಹೆಚ್ಚು ಬೆಲೆ ಸಿಕ್ಕಾಗ ಮಾರ್ತಾರೆ. ನೂರಿಪ್ಪತ್ತು ತೆಂಗಿನಕಾಯಿ ಮರಗಳಿವೆ. ಆರುನೂರು ಅಡಿಕೆ ಮರಗಳು ಸಮೃದ್ಧ ಫಸಲು ನೀಡುತ್ತವೆ. ನೈಸರ್ಗಿಕ ಜೀವಾಮೃತ ಹೊರತುಪಡಿಸಿ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸುವುದಿಲ್ಲ. ಇದಲ್ಲದೆ ಕಾಫಿ, ಲವಂಗ, ಏಲಕ್ಕಿ, ಮೆಣಸು ಬೆಳೆಗಳಿಂದಲೂ ಹಣ ಬರತೊಡಗಿದೆ. ಭೂಮಿಯನ್ನು ಉಳುಮೆ ಮಾಡದೆ ಸಹಜವಾಗಿ ಬೆಳೆಯುವ ಕಳೆಯನ್ನೇ ಮಣ್ಣಿನಲ್ಲಿ ಕೊಳೆಸುತ್ತಾರೆ. ಮಣ್ಣನ್ನು ವಿಷಮುಕ್ತಗೊಳಿಸಿದ್ದಾರೆ. ಈವರೆಗೆ ತೆಂಗು, ಅಡಿಕೆ ಮತ್ತಿತರ ಯಾವುದೇ ಬೆಳೆಗೂ ರೋಗ ಬಂದಿಲ್ಲ. ತುಂಬ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಗಳಿಸುತ್ತಿದ್ದಾರೆ. ಆರು ತಿಂಗಳು ಹಾರಂಗಿ ನೀರಿನ ಸೌಲಭ್ಯವಿದ್ದರೂ ಬೋರ್ವೆಲ್ ನೀರಿನಿಂದಲೇ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಕೇವಲ ಎಂಬತ್ತು ಅಡಿಗೆ ಸಮೃದ್ಧ ನೀರು ಸಿಕ್ಕಿದೆ. ವರ್ಷ ಪೂರ್ತಿ ನೆಲ ತಂಪಾಗಿರುತ್ತದೆ. ತೋಟದ ಸುತ್ತಲೂ ತೇಗ, ಸಿಲ್ವರ್ ಮರಗಳಿವೆ. ಸ್ವಾಮಿಯವರಿಗೆ ಪತ್ನಿ ಕಮಲಮ್ಮ ನೆರವಾಗುತ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ತೋಟದಲ್ಲಿಯೇ ಇದ್ದು ಒಂದಲ್ಲ ಒಂದು ಕೆಲಸದಲ್ಲಿ ನಿರತರಾಗುತ್ತಾರೆ. ಸಭೆ ಸಮಾರಂಭಗಳನ್ನು ಹೊರ ಹೊರತುಪಡಿಸಿದರೆ ಕಾಲಹರಣ ಮಾಡುವುದಿಲ್ಲ. ಶೂನ್ಯ ಬಂಡವಾಳದಿಂದ ಅಧಿಕ ಲಾಭ ಗಳಿಸುವ ಮಾರ್ಗೋಪಾಯವನ್ನು ಇತರ ರೈತರಿಗೂ ತಿಳಿಸುತ್ತಾರೆ. ತೋಟದಲ್ಲಿ ಕಳ್ಳತನದ ಭಯವಿಲ್ಲ. ಮೂರ್ನಾಲ್ಕು ಬೀದಿ ನಾಯಿಗಳನ್ನು ಸಾಕಿದ್ದಾರೆ. ನಾಟಿ ಕೋಳಿಗಳಿವೆ. ಇವರ ಪುತ್ರ ಮತ್ತು ಸೊಸೆ ಇಂಜಿನಿಯರಿಂಗ್ ಪದವೀಧರರಾಗಿದ್ದರೂ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿಗಳಾಗಿದ್ದಾರೆ. ಇವರ ಸಹೋದರ ಸತ್ಯಪ್ಪ ಅವರು ಕೂಡ ಮಾದರಿ ಕೃಷಿಕರಾಗಿ ಚಿರಪರಿಚಿತರಾಗಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಇವರನ್ನು ಸಂಪರ್ಕಿಸಬೇಕು ಅಂತ ಹೇಳಿದರೆ ಇವರ ವಿಳಾಸ ಸಿ ಎಚ್ ಸ್ವಾಮಿ ಬಿನ್ ಪೂಜಾರಿ ಹುಚ್ಚೇಗೌಡ, ಚಿಕ್ಕಕೊಪ್ಪಲು, ಚುಂಚನಕಟ್ಟೆ ಹೋಬಳಿ, ಸಾಲಿಗ್ರಾಮ ತಾಲೂಕು, ಮೈಸೂರು ಜಿಲ್ಲೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಐದು ಐದು ಒಂದು ಎರಡು ಎರಡು ನಾಲ್ಕು. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.